ನಮಸ್ತೆ. ನೀರು ಹಾರೋದನ್ನು ನೋಡ್ತಾ ಈ ಬೇಸಿಗೆ ಟೈಮಲ್ಲಿ ಒಂದು ವಿಷಯ ಹೇಳ್ತೀನಿ, ಕೇಳ್ಕೊಬಿಡಿ. ಈ ಪ್ರಪಂಚದಲ್ಲಿ ಯಾರೂ ತುಂಬ ಒಳ್ಳೆಯವರಲ್ಲ ಅಥವಾ ತುಂಬ ಕೆಟ್ಟವರು ಯಾರೂ ಇರೋದಿಲ್ಲ. ಆ ಸಂದರ್ಭಕ್ಕೆ ತಕ್ಕ ಹಾಗೆ ಕೆಲವೊಮ್ಮೆ ಕೆಟ್ಟವರಾಗ್ಬೋದು ಅಥವಾ ಒಳ್ಳೆಯವರಾಗ್ಬೋದು. ಈ ರಾಜಕೀಯ ವಿಚಾರದಲ್ಲಿ ಇವಾಗ ಪ್ರಜ್ವಲ್ ರೇವಣ್ಣ ಇವರನ್ನು ಏನು ತಪ್ಪಿತಸ್ಥರನ್ನಾಗಿ ಮಾಡಿದ್ದಾರೆ. ಅವರ ತಪ್ಪು ನಿಜವಾಗಿಯೂ ಆಗಿದರೆ ಅದಕ್ಕೆ ಶಿಕ್ಷೆ ಆಗುತ್ತೆ, ಆಗಬೇಕು ಕೂಡ. ಆದರೆ ಆಗಿಲ್ಲ, ತಪ್ಪುಗಳಾಗಿಲ್ಲ ಅಂತೇಳಿದ್ರೆ ಇಂಥ ನೀಚ ರಾಜಕೀಯವನ್ನು ಮಾಡೋದಕ್ಕೆ ಹೋಗಕೂಡ್ದು. ಯಾರು ಬೇರೆ ಪಕ್ಷದವರೇನು ಸಾಚಗಳಲ್ಲ, ನನಗೆ ಗೊತ್ತಿರೋ ಹಾಗೆ. ಹಲವಾರು ಇತಿಹಾಸನೇ ಇದೆ. ದಮ್ಮು, ತಾಕತ್ತು, ಬಂಡೆ, ಬಿಸಿನೀರು ಇವುಗಳೆಲ್ಲ ಇದ್ದಿದ್ರೆ ಬೇರೆ ದೇಶಗಳಿಗೆ ಹೋಗೋದಕ್ಕೆ ಬಿಡಬಾರ್ದಿತ್ತು. ಈಗ ಬೇರೆ ಪಕ್ಷಗಳ ಮೇಲೆ ಬೊಟ್ಟು ಮಾಡಿ ತೋರಿಸುವಂಥದ್ದು, ಮೋದಿಯನ್ನು ಯಾಕೆ ಮಾತಾಡ್ತಿಲ್ಲ ಅಂತ ಕೇಳುವಂಥದ್ದು, ಇದೆಲ್ಲ ನೀಚ ಬುದ್ಧಿ. ಏನಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಒಂದು ದುರಾಸೆಯಿಂದ ಆ ಒಂದು ಇದೇನಾದರೂ ಒಂದು ಕೃತ್ಯಗಳನ್ನ ಅಥವಾ ಏನಾದರೂ ಒಂದು ಈ ಥರದ ಹುಟ್ಟಾಕಿ ಯಾರನ್ನಾರು ತಲೆ ಹಿಡಿಯುವಂಥ ಕೆಲಸಗಳನ್ನ ಮಾಡುವಂಥದ್ದು ಈ ಪಕ್ಷಗಳದ್ದು ಕೆಲಸ, ಹೀನ ಕೆಲಸಗಳು. ಸೊ ಇವೆಲ್ಲ ವರ್ಕೌಟ್ ಆಗಲ್ಲ. ದಂಡಿಗೆ ಎದುರಿಲ್ಲ, ದಾಳಿಗೆ ಎದುರಿಲ್ಲ ಅಂತ ದೇವೇಗೌಡರ ಕುಟುಂಬನ ಇವರು ಎದುರಿಸೋದಕ್ಕೆ ಸಾಧ್ಯನಾ? ಅಸಾಧ್ಯ ಇದು. ಸುಮ್ಮನೆ ಈ ಥರ ಆಡ್ಬೋದು ಅಷ್ಟೇ. ಇದು ಎಲೆಕ್ಷನ್ ಟೈಮ್ ಅಂತೇಳಿ ಈ ಥರ ಏನೋ ಪೆನ್ ಡ್ರೈವ್ ಅದು ಇದು ಆಳು ಮುಳು 19 ಅಂತ ಬಿಟ್ಟಿರ್ಬೋದು. ಸೊ ಇದು ಸೂಕ್ತ ತನಿಖೆ ಆಗಲಿ. ಸೊ ಇದರಿಂದ ನಾನು ಹೇಳೋದು ಇಷ್ಟೇ, ಏನು ಅಂತ ಹೇಳಿದ್ರೆ, ತಪ್ಪು ಆಗಿದ್ದರೆ ಶಿಕ್ಷೆ ಆಗಲಿ, ತಪ್ಪಿಲ್ಲ ಅಂತೇಳಿದ್ರೆ ಅದು ನಿಜವಾಗಿಯೂ ಇದು ಇಂಥ ಕೃತ್ಯಗಳನ್ನ ನಾವು ನಿಜವಾಗಿಯೂ ಮುಂದಿನ ಎಲೆಕ್ಷನಲ್ಲೂ ಕೂಡ ಇದನ್ನು ನಾವು ನಿಜವಾಗಿಯೂ ಇದನ್ನು ಸೂಕ್ತವಾಗಿ ಪರಿಗಣನೆ ಮಾಡಿ ಅಂಥವ್ರನ್ನ ದೂರ ಇಡಬೇಕಾಗತ್ತೆ. ಈ ಮೋದಿಯವರ ನಾಯಕತ್ವದಲ್ಲಿ ನೆಕ್ಸ್ಟು BJP ಬಂದೇ ಬರುತ್ತೆ. ಈ ಒಂದು ಘಟನೆಯಿಂದ BJಪಿಯನ್ನು, JDSನ್ನು ದೂರುವಂಥದ್ದು ಸರಿಯಲ್ಲ. ಅದು ಅವ್ರದ್ದು ವೈಯಕ್ತಿಕ ವಿಚಾರ. ಸೊ ಹಾಗಾಗಿ ಇದು ಪಕ್ಷಾತೀತವಾಗಿ ಅಥವಾ ರಾಜಕೀಯವಾಗಿ ಇದನ್ನು ನೋಡುವಂಥದ್ದು ಸರಿ ಅಲ್ವೇ ಅಲ್ಲ. ಸೊ ಓಕೆ, ನಿಮ್ಮ ಅನಿಸಿಕೆ ಏನಿದ್ರು ಕಾಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಕೆಲಸ ಏನಿದೆ ನೋಡೋಣ ಬನ್ನಿ. ಶುಂಠಿಗೆ ಫಸ್ಟ್ ಟೈಮ್ ಗೊಬ್ಬರ ಹಾಕ್ತಾ ಇದ್ದೀನಿ, ನೋಡ್ಬಿಡಿ.
ಹಾಕ್ತಾ ಇದ್ದೀನಿ. ಜಾಗ ತುಂಬ ಕಪ್ಪು ಮಣ್ಣಿದೆ ಮತ್ತು ಭೋಗದ ಜಾಗ, ಏನೂ ಬೆಳೆ ಮಾಡಿರಲಿಲ್ಲ. ಹಾಗಾಗಿ ಇಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಜಾಸ್ತಿ ಹಾಕೋದಿಲ್ಲ. ಯಾವ ಥರ ಅಂತ ಹೇಳಿದ್ರೆ, ಬೀದಿಗಳಲ್ಲಿ ಇಲ್ಲಿ ಶುಂಠಿ ತೋರಿಸಿ ನೋಡಿ, ಈ ಕಡೆ ಒಂದು ಕಂದಿದೆ, ಈ ಕಡೆ ಒಂದು ಕಂದಿದೆ, ಮಧ್ಯದಲ್ಲಿ ಒಂದು ಈ ಥರ ಉದುರಿಸ್ಕೊಂಡು ಹೋಗ್ತೀನಿ ನೋಡಿ. ನೋಡಿ ಇಲ್ಲಿ ಇಲ್ಲಿ ಈ ಥರ ಉದುರಿಸ್ಕೊಂಡು ಹೋಗ್ತೀನಿ, ಈ ಥರ, ಇದೇ ಥರ ಇಷ್ಟೇ.
ಭೋಗ ಇದೆ ಜಾಸ್ತಿ. ಈ ಥರ ಗೊಬ್ಬರ ಹಾಕೋದು ಈ ಥರ. ಕೆಲವರು ಕೆಲವ್ರ ಥರ ಹಾಕ್ತಾರೆ, ಕೆಲವರು ಬೇರೆ ಗೊಬ್ಬರ ಹಾಕ್ತಾರೆ. ಬಟ್ ನಾನು DAP ಹಾಕ್ತಾ ಇದ್ದೀನಿ. ಸೊ ನೋಡೋಣ. ಇನ್ನು ಕೆಲವರು ಬೇರೆ ಬೇರೆ ಗೊಬ್ಬರಗಳು ಹಾಕ್ತಾರೆ.
DAP ಸಂಪೂರ್ಣ ಈ ಥರ NPK, so ಈ ಥರ ಬೇರೆ ಬೇರೆ ಗೊಬ್ಬರ ಹಾಕ್ತಾರೆ. ಬಟ್ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅಥವಾ ನಮ್ಮ ತಿಳುವಳಿಕೆಗೆ ತಕ್ಕ ಹಾಗೆ ನಾವು ಗೊಬ್ಬರ ಹಾಕ್ತಾಯಿದ್ದೀವಿ ಅಷ್ಟೆ. ನಿಮಗೆ ಗೊತ್ತಿರೋ ಹಾಗೆ ಮಳೆ ಇಲ್ಲ, ಇರೋ ಬೋರ್ ನೀರಲ್ಲೇ ಇದನ್ನು ಮೇಂಟೆನೆನ್ಸ್ ಮಾಡ್ತಾ ಇರೋವಂಥದ್ದು. ಸೊ ಹಾಗಾಗಿ ಈ ಥರ ಗೊಬ್ಬರ ಹಾಕಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹಾಫ್ ಆನ್ ಅವರ್ ಮತ್ತೆ ನೀರನ್ನು ಹೊಡಿಬೇಕು. ಅದು ಯಾಕೆಂದರೆ ಬಿರು ಬಿಸಿಲಿರೋದ್ರಿಂದ ಅದು ಸ್ವಲ್ಪ ಗೊಬ್ಬರ ಕೊರಗಬೇಕು. ಸೊ ಹಾಗಾಗಿ ಅದನ್ನು ನೀರು ಹೊಡಿಲೇಬೇಕಾಗತ್ತೆ ಈಗ. ಸೊ ಹೊಡಿಬೇಕು. ಈ ರಾಜಕೀಯ ಅಂತ ಬಂದರೆ ಏನು ಅಂದರೆ, ಈಗ ನ್ಯೂಸ್ ನೋಡೋದಕ್ಕೆ ಬೇಜಾರಾಗಿ ಹೋಗ್ಬಿಟ್ಟಿದೆ. ಅಂದರೆ ಈ ರಾಜಕೀಯ, ಈ ಎಲೆಕ್ಷನ್ ಟೈಮಲ್ಲಿ ಈ ಥರದ್ದೆಲ್ಲ ಅಯ್ಯೋ ಥೂ, ಕಚ್ಚಡ, ಸಿಕ್ಕಾಪಟ್ಟೆ ಕಚ್ಚಡ ಥರ ನ್ಯೂಸ್ಗಳು. ಥೂ, ಈ ಥರ ನೋಡದೇ ಇದ್ದರೂ ನಾವು ಯಾವಾಗಲೂ ನ್ಯೂಸೇ ನೋಡೋದು, ಬಟ್ ಈ ಥರ ಹಿಂಸೆ ಆಗ್ತದೆ ಈಗ ನ್ಯೂಸ್ ಚಾನಲ್ ಹಾಕಬೇಕು ಅಂತ ಹೇಳಿದ್ರೆ. ಆ್ಯಂಡ್ ಹೇಳೋದು ನಾನು ಇಷ್ಟೇ ನಿಮಗೆ, ಏನು ಈ ರಾಜಕೀಯ ಈ ಥರದ್ದೆಲ್ಲ ಈವೆಂಟ್, ಈ ಘಟನೆಗಳು ಅವು ಇವು, ಅವ್ರನ್ನ ಇವ್ರು ಬೈಯೋದು, ಇವ್ರನ್ನ ಅವ್ರು ಬೈಯೋದು, ಇವುಗಳನ್ನೆಲ್ಲ ನೋಡ್ತಾ ಇದ್ದರೆ ಈ ರಾಜಕೀಯ ಅನ್ನುವಂಥದ್ದು ಹೊಲಸು ಅಂತ ಹೇಳಿದಾರಲ್ಲ, ಕರೆಕ್ಟ್ ಅದು. ನಾನು ಹೇಳೋದಿಷ್ಟೇ, ದೇಶದ ರಕ್ಷಣೆಗಾಗಿ, ದೇಶದ ಭದ್ರತೆಗಾಗಿ, ನಮ್ಮ ದೇಶದ ಅಸ್ತಿತ್ವ ಮತ್ತು ಅಲ್ಲಿ ಇರುವಂಥ ಸಂಪತ್ತು ಮತ್ತು ನಮ್ಮ ದೇಶದಲ್ಲಿ ಇರುವ ಸಕಲ ಜೀವ ಸಂಕುಲಗಳಿಗೂ ಕೂಡ ಒಳ್ಳೆಯದಾಗಬೇಕು. ಅದಕ್ಕೋಸ್ಕರ ನನ್ನ ಮತ ಮೋದಿಗೆ. ಆ್ಯಂಡ್ ನೀವು ಇಂತಹ ಸಣ್ಣ ಪುಟ್ಟ ಘಟನೆಗಳಿಂದ ಯಾರಿಗೂ ಕೂಡ ನೀವು ಮನಸ್ಸನ್ನು ವಿಚಲಿತ ಮಾಡ್ಕೊಳ್ದೇ ಆ ಮೋದಿಗಾಗಿ ವೋಟ್ ಮಾಡಿ.
ಅರ್ಧ ಗಂಟೆ ಹೊಡೆದ್ರೆ ಆ ಗೊಬ್ಬರ ಎಲ್ಲ ಇಳಿಯುತ್ತೆ.
ಆ್ಯಂಡ್ ಸೊ ಇಂಥ ಸಣ್ಣ ಪುಟ್ಟ ಘಟನೆಗಳನ್ನೆಲ್ಲ ನೀವು ಸೈಡಿಗೆ ತಳ್ಳಿ ದೇಶದ ರಕ್ಷಣೆಗಾಗಿ ಮತವನ್ನು ಹಾಕಿ ಅಂತೇಳಿ ಕೇಳ್ಕೊಳ್ತಾ, ಆ್ಯಂಡ್ ಮತ್ತೊಮ್ಮೆ ಮೋದಿ ಸರ್ಕಾರ.
ಕಾಣಿಸ್ತಾ ಇದೆ ಅಲ್ಲಿ ನೀರು ಹಾರ್ತಾ
ಎಸ್, ನಮ್ಮ ಕೆಲಸದ ವಿಚಾರಕ್ಕೆ ಬಂದಾಗ ನೋಡಿ, ಗೊಬ್ಬರ ಹಾಕಿದ ನಂತರ ಏನು ನೀರನ್ನು ಒಂದು ಜಸ್ಟ್ ಒಂದು ಹಾಫ್ ಆನ್ ಅವರ್ ಅಷ್ಟು ನೀರನ್ನು ಹಾರಿಸ್ತಾ ಇದ್ದೀನಿ.
ಕಾಣಿಸ್ತಾ ಉಂಟಾ? ಕಾಣ್ತಾ ಉಂಟಾ? ಕಾಣಿಸ್ತಾ ಉಂಟಾ?
ಸೊ ಈ ಥರ ಹಾರಿಸ್ಬೇಕು.
ಅರ್ಧ ಅರ್ಧ ಗಂಟೆ ಹಂಗೆ ಹೊಡೆದ್ರೆ ನೋಡಿ ಗೊಬ್ಬರ ಏನಾಗುತ್ತೆ ಅಂದ್ರೆ ಈ ಥರ ಇಲ್ಲಿ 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 ಸಿಂಪಲ್ ಆಗಿ ಬೀಳ್ತಾ ಇದೆ ನೋಡಿ.
ಅದು ಗೊಬ್ಬರ ಎಲ್ಲ ಸ್ವಲ್ಪ ಏನು ಸ್ಮೂತಾಗಿ ಅದೆಲ್ಲ ಸ್ವಲ್ಪ ಇಳಿಬೇಕು ಆ ಬೇರುಗಳಿಗೆಲ್ಲ.
ಅಲ್ಲಿ ಗೊಬ್ಬರ ಎಲ್ಲ ಡ್ರೈ ಇದು ಇಳಿಯುತ್ತೆ. ಅಲ್ಲಿ ಅಲ್ಲೇ ತೋರಿಸು ಸಾಕು. ಅಲ್ಲಿ
ಸೊ ಹಾಗಾಗಿ
ಶುಂಠಿ ಪಕ್ಕ ಇದೆ ನೋಡಿ ಗೊಬ್ಬರ.
ಒಂದು ಇಲ್ಲಿ ಒಂದು ಹಾಫ್ ಆನ್ ಅವರ್ ಹೊಡೆದ್ರೆ ಅದು ಸ್ವಲ್ಪ ಸ್ಮೂತಾಗಿ ನಿಧಾನಕ್ಕೆ ಆ ಬಡ್ಡೆಗೆ ಇಳಿಯುತ್ತೆ. ಸೊ ಅವಾಗ ಗೊಬ್ಬರ ಕರಗುತ್ತೆ. ಇಲ್ಲಾಂದರೆ ಈ ಬಿಸಿಲ ಧಗೆಗೆ ಏನಾಗುತ್ತೆ, ಬಿಸಿಲು ಏನು ಗೊಬ್ಬರ ಫುಲ್ಲು ಒಣಗೋಗ್ದಂಗೆ ಅದರ ಪವರೆಲ್ಲ ಕಡಿಮೆ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಹಿಂಗೆ ಗೊಬ್ಬರ ಹಾಕಿದ ತಕ್ಷಣ ಈಗ ಒಂದು ಅರ್ಧ ಗಂಟೆ ಹೊಡೆದ್ರೆ ಅಲ್ಲಿಗೆ ಗೊಬ್ಬರ ಹಾಕಿದ ಕೆಲಸ complete. Thank you, thank you. ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ತುಂಬ thanks, watch ಮಾಡ್ತಾ ಇರಿ.